ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವಿದ್ದೀವಿ. ಶ್ರೀರಾಮ ಮಂದಿರ ಲೋಕಾರ್ಪಣೆ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಸ್ನೇಹಿತರೆ, ಇದು ಕೋಟ್ಯಾಂತರ ಹಿಂದೂಗಳ ಕನಸು ಕೂಡ ಹೌದು. ಆದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರೀರಾಮನ ಜನ್ಮಭೂಮಿಯ ಮಂದಿರದ ವಿನ್ಯಾಸ, ವಿವರಣೆ ಮತ್ತು ಒಂದು ಸಣ್ಣ ಪರಿಚಯನ ನಾನು ಇವತ್ತು ನಿಮಗೆ ಎಲ್ಲ ಮಾಡಿಕೊಡ್ಕೊಂಡಿದ್ದೀನಿ. ಪರಂಪರಾನುಗತ ಶೈಲಿಯಲ್ಲಿ ಈ ಮಂದಿರ ನಿರ್ಮಾಣವಾಗ್ತಿದೆ ಸ್ನೇಹಿತರೆ. Ayodhya, ಉತ್ತರ ಪ್ರದೇಶದ Ayodhya ಯಲ್ಲಿ ನಿರ್ಮಾಣವಾಗ್ತಿದೆ. ಪೂರ್ವ ಪಶ್ಚಿಮವಾಗಿ ಉದ್ದ ಸುಮಾರು ಮುನ್ನೂರ ಎಂಬತ್ತು ಅಡಿ, ಅಗಲ ಇನ್ನೂರ ಐವತ್ತು ಅಡಿ ಮತ್ತು ಎತ್ತರ ನೂರ ಅರವತ್ತೊಂದು ಅಡಿ ಅಳತೆಯಲ್ಲಿ ಈ ಮಂದಿರ ನಿರ್ಮಾಣವಾಗ್ತಿದೆ. ಸುಮಾರು ಈ ದೇವಾಲಯ ಮೂರು ಮಹಡಿಗಳಲ್ಲಿ ವಿನ್ಯಾಸಗೊಳ್ತಾ ಇದೆ. ಸ್ನೇಹಿತರೆ, ಪ್ರತಿ ಮಹಡಿಯು ಇಪ್ಪತ್ತು ಅಡಿ ಮತ್ತು ಒಟ್ಟು ಮುನ್ನೂರ ತೊಂಬತ್ತೆರಡು ಸ್ತಂಭಗಳು ಮತ್ತು ನಲವತ್ನಾಲ್ಕು ಬಾಗಿಲುಗಳನ್ನು ಹೊಂದಿರುತ್ತೆ. ನೆಲಮಹಡಿಯ ಗರ್ಭಗುಡಿಯಲ್ಲಿ ಶ್ರೀರಾಮಲಲ್ಲ ಅಂದರೆ ಬಾಲರಾಮನ ವಿಗ್ರಹ ಮತ್ತು ಮೊದಲನೇ ಮಹಡಿಯ ಗರ್ಭಗುಡಿಯಲ್ಲಿ ಶ್ರೀರಾಮನ ದರ್ಬಾರನ್ನು ನಿರ್ಮಿಸುತ್ತಾರೆ. ಒಟ್ಟು ಐದು ಮಂಟಪಗಳನ್ನು ಹೊಂದಿರುತ್ತೆ. ಮೊದಲನೇದು ನೃತ್ಯ ಮಂಟಪ, ಎರಡನೇದು ರಂಗಮಂಟಪ, ಸಭಾ ಮಂಟಪ, ಪ್ರಾರ್ಥನಾ ಮಂಟಪ ಮತ್ತು ಕೀರ್ತನಾ ಮಂಟಪವನ್ನು ನಿರ್ಮಾಣವಾಗುತ್ತೆ. ಸ್ತಂಭಗಳು ಮತ್ತು ಬಾಗಿಲುಗಳ ಮೇಲೆ ದೇವಾದೇವತೆಗಳ ಮತ್ತು ದೇವಾಂಗನೆಯರ ಮೂರ್ತಿಗಳನ್ನು ಕೆತ್ತನೆ ಮಾಡಿರುತ್ತೆ. ಸುಮಾರು ಹದಿನಾರು ಪಾಯಿಂಟ್ ಐದು ಅಡಿ ಎತ್ತರವನ್ನು ಮೂವತ್ತೆರಡು ಮೆಟ್ಟಿಲುಗಳಲ್ಲಿ ಕ್ರಮಿಸಿ ಸಿಂಹದ್ವಾರದ ಮೂಲಕ ಪೂರ್ವ ದಿಕ್ಕಿನಿಂದ ಮಂದಿರಕ್ಕೆ ಪ್ರವೇಶ ಮಾಡಬೇಕಾಗಿರುತ್ತೆ. ದಿವ್ಯಾಂಗರು ಮತ್ತು ವೃದ್ಧರಿಗಾಗಿ ಜಾರು ಮೆಟ್ಟಲು ಮತ್ತು ಲಿಫ್ಟ್ ವ್ಯವಸ್ಥೆಯನ್ನು ಕೂಡ ಇವರು ನಿರ್ಮಾಣ ಮಾಡಿರ್ತಾರೆ. ಆಯತಾಕಾರವಾಗಿ ಮಂದಿರದ ಸುತ್ತಲೂ ಪರಿಕ್ರಮ ಉದ್ದ ಏಳ್ನೂರ ಮೂವತ್ತೆರಡು ಮೀಟರ್, ಅಗಲ ನಾಲ್ಕು ಪಾಯಿಂಟ್ ಇಪ್ಪತ್ತೆರಡು ಮೀಟರ್ ಆಗಿ ಮಾಡಿರ್ತಾರೆ. ಮಂದಿರದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಮಂದಿರಗಳು, ಭಗವಾನ್ ಮೂರ್ತಿ, ಭಗವಾನ್ ಸೂರ್ಯ, ಭಗವಾನ್ ಶಂಕರ, ಭಗವಾನ್ ಗಣಪತಿ, ದೇವಿ ಭಗವತಿಯನ್ನು, ದಕ್ಷಿಣ ದಿಕ್ಕಿನಲ್ಲಿ ಹನುಮಂತ ಮತ್ತು ಉತ್ತರ ದಿಕ್ಕಿನಲ್ಲಿ ಮಾತಾ ಅನ್ನಪೂರ್ಣೇಶ್ವರಿಯರ ಮಂದಿರವನ್ನು ನಿರ್ಮಾಣ ಮಾಡಿರ್ತಾರೆ. ಸ್ನೇಹಿತರೆ, ಮಂದಿರದ ಸಮೀಪದಲ್ಲಿ ಪೌರಾಣಿಕ ಕಾಲದ ಸೀತಾಕೊಳವನ್ನು ಮಾಡಿರ್ತಾರೆ. ಶ್ರೀರಾಮ ಜನ್ಮಭೂಮಿ ಮಂದಿರದ ಪರಿಸರದಲ್ಲಿ ಪ್ರಾಸ್ತಾವಿತ ಅನ್ಯ ಮಂದಿರಗಳು ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ನಿಷಾದರಾಜ ಗುಹ, ಮಾತಾ ಶಬರಿ ಮತ್ತು ದೇವಿ ಅಹಲ್ಯವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಾರೆ. ನೈಋತ್ಯ ಭಾಗದಲ್ಲಿ ನವರತ್ನ ಕುಬೇರ ಪೀಠದಲ್ಲಿ ಸ್ಥಿತನಾಗಿ ಶಿವಮಂದಿರದ ಜೀರ್ಣೋದ್ಧಾರ ಮತ್ತು ರಾಮಭಕ್ತ ಜಟಾಯು ರಾಜನ ಪ್ರತಿಮೆ ಕೂಡ ಸ್ಥಾಪನೆ ಮಾಡಿರ್ತಾರೆ. ಸ್ನೇಹಿತರೆ, ಇದೊಂದು ನನ್ನ ಪುಟ್ಟ ನಿಮಗೆ ಒಂದು ಸಣ್ಣ ಪ್ರಯತ್ನ ಆಗಿರುತ್ತೆ ಶ್ರೀರಾಮ ಮಂದಿರ ಜನ್ಮಭೂಮಿಯ ಒಂದು ಅಲ್ಲಿ ವಿನ್ಯಾಸ ಕಟ್ಟಡ ಯಾವ ರೀತಿ ನಿರ್ಮಾಣ ಮಾಡ್ತಿದ್ದಾರೆ ಅಂತ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು ಪ್ರಯತ್ನ ಇಷ್ಟ ಆಗಿರುತ್ತೆ. ಸೊ ವಿಡಿಯೋ ಆಯ್ತು ಅಂದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಕಂಟೆಂಟ್ ತೊಗೊಂಬರ್ತೀನಿ. ಅಲ್ಲಿವರೆಗೂ Jai Shree Ram.